Something special.
Enfield ಅಲ್ಲಿ ಎಕ್ಸ್ಲೇಟರ್ ಇಟ್ಟಿದ ತಕ್ಷಣ ಹೀರೋ ಅನ್ಕೊಂತಾರ. ಕಟ್ಟಿರೋ ಎಕ್ಸಾಮ್ ಅಲ್ಲಿ ರ್ಯಾಂಕ್ ಹೊಡಿಬೇಕು, ನಿದ್ದೆ ಮಾಡಬಾರ್ದು. ರಾತ್ರಿ 12ವರೆಗೂ ಓದ್ತೀಯೋ, 1ವರೆಗೂ ಓದ್ತೀಯೋ, 2ವರೆಗೂ ಓದ್ತೀಯೋ. IAS ಪಾಠ ಮಾಡಕ್ಕೆ IAS officer ಬೇಕಾ? IAS fail ಆಗಿರೋ ತಾನೇ IAS ಪಾಠ ಮಾಡೋದು. ಹೋಗಿ ವಿಜಯನಗರದಲ್ಲಿ ಹೋಗಿ ನೋಡಿ. ಸೈಕಲ್ ಅನ್ನೋ ಗಾಡಿಯನ್ನು ಬಿಟ್ಟೋದ್ರೆ ಯಾರು ನೋಡ್ದಂಗೆ ಜೀವನದಲ್ಲಿ ಬಿಟ್ಟರೆ ಮಾತ್ರ ಎಲ್ಲರೂ ನೋಡಂಗೆ ಹೇಳ್ತೀನಿ.
ನಾಳೆ ನಡ್ದು ಜಲ್ದಿ ಏಳ್ಬೇಕು, ಜಲ್ದಿ ಎದ್ದು ಗುರಿ ಮುಟ್ತೇನೆ ಹೆಂಗ ಬೀನ. ಅಸಲಕ್ಕೆ ಏನೋ ಪ್ರಿಪ್ರೇಷನ್ ಮಾಡ್ಕೋಬೇಕಾಯ್ತು. ಚಲೋ ಪ್ರಿಪ್ರೇಷನ್ ಮಾಡಮ್ ನಡಿ. ನಾಳೆ ನಡ್ದು ಹೆಂಗ ಬಿ ಕಂಪಲ್ಸರಿ ಗುರಿ ಮುಟ್ತೇನೆ ನಾ. ನಾಳೆ ಹಿಡ್ದು ಜಲ್ದಿ ಏಳ್ಬೇಕು. ಈಗ ಮುಖಮ್ ಜಲ್ದಿ ಮುಖಮ್.
ಕಟ್ಟಿರೋ ಎಕ್ಸಾಮ್ ಅಲ್ಲಿ ರ್ಯಾಂಕ್ ಹೊಡಿಬೇಕು, ನಿದ್ದೆ ಮಾಡಬಾರ್ದು. ರಾತ್ರಿ 12ವರೆಗೂ ಓದ್ತೀಯೋ, 1ವರೆಗೂ ಓದ್ತೀಯೋ, 2ವರೆಗೂ ಓದ್ತೀಯೋ, ಒಂದೊಂದ್ಸಲ 3 ಗಂಟೆವರೆಗೂ ಓದ್ತೀಯ.
ಜಲ್ದಿ ಏಳ್ಬೇಕು, ಗುರಿ ಮುಟ್ಟಬೇಕು, ಗುರಿ ಮುಟ್ಟಬೇಕು, ಗುರಿ ಮುಟ್ಟಬೇಕು. ಗುರಿ ಮುಡ್ದಪ್ಪ, ಇವತ್ತಿನ ಗುರಿ ಮುಡ್ದಪ್ಪ.